ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ಅವರ ನೇತೃತ್ವದಲ್ಲಿ ಮಂಡಳಿ ಅಧ್ಯಕ್ಷ ಮಾಡಳ್ಳಿ ಪಾಪಣ್ಣ, ಜಿಲ್ಲಾ ಉಪಾಧ್ಯಕ್ಷರು ಅಸ್ಕೂಲಿ ಮಹೇಶು, ತಾಲೂಕು ಅಧ್ಯಕ್ಷರುಗಳಾದ ಹಳ್ಳದ ಮಾದಳಿ ಲೋಕೇಶು ಮತ್ತು ಕೊಡಳಿ ಸೋಮಶೇಖರು, ಬೆಟ್ಟದ ಮಾದಳಿ ಷಣ್ಮುಖಸ್ವಾಮಿ, ಕಳ್ಳಿಪುರ ಲೋಕಿ, ರಾಜು ಸಿಸಟ್ಟಿ, ಶಿವಮಲ್ಲೇಗೌಡರು ಹಾಗೂ ತೆರಕಣಾಂಬಿ ಉಮೇಶು, ದೊರೆಸ್ವಾಮಿ, ಅಸ್ಕೂಲಿ ಕಾರ್ಯದರ್ಶಿ ಮನೋಜು, ವಿನೋದು, ಅಸ್ಕೂಲಿ ಕಾರ್ಯದರ್ಶಿಗಳಾದ ಮಹೇಶ್ ಮತ್ತು ಎಲ್ಲ ಗ್ರಾಮದ ಮುಖಂಡರುಗಳು. ತಿರುಗಾಡುವ ಮತ್ತು ಜಮೀನಿನ ರಸ್ತೆಯನ್ನು ಬಿಡಿಸಿಕೊಡಲು 6 ತಿಂಗಳಿಂದ ತಹಸೀಲ್ದಾರರನ್ನು ಕೇಳಿಕೊಂಡಿದ್ದೆವು. ಆದರೂ ತಹಸೀಲ್ದಾರರು ನಿರ್ಲಕ್ಷ್ಯ ವಹಿಸಿ ರಾಜಕಾರಣಿಗಳ ಮಾತು ಕೇಳಿ ದಾರಿ ಬಿಡಿಸುವುದಕ್ಕೆ ಆಗುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ 21-12-2024ರಂದು ಗುಂಡ್ಲುಪೇಟೆ ತಾಲೂಕು ಆಫೀಸ್ ಮುಂಭಾಗ ಅನಿರ್ದಿಷ್ಟ ಅಹೋರಾತ್ರಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದೇವೆ. ತಹಸೀಲ್ದಾರರು ದಾರಿ ಬಿಡಿಸಿಕೊಡುವ ತನಕ ನಾವು ಈ ಚಳುವಳಿಯನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ರೈತ ಸಂಘದವರು ಸಾಮೂಹಿಕ ನಾಯಕತ್ವದಲ್ಲಿ ಮುಂದುವರಿಸುತ್ತೇವೆ. ತಹಸೀಲ್ದಾರರಿಗೆ ನಾವು ಕೇಳುವುದೇನೆಂದರೆ, ಈ ದಾರಿ ಬರಗಿ ಮತ್ತು ಕಳ್ಳಿಪುರದ ಜಮೀನಿನ ದಾರಿ ಬಿಡಿಸ್ಕೊಳ್ಳಿಲ್ಲ ಅಂದರೆ ಅದೇ ರೀತಿ ನಾವು ಈ ಚಳುವಳಿಯನ್ನು ನಾವು ನಿರಂತರವಾಗಿ ಮುಂದುವರಿಸುತ್ತೇವೆ ನಮ್ಮ ಸಂಘದಿಂದ ವತಿಯಿಂದ.
ರೋಡಿಗೆ ಬರಬೇಕಾಗಿತ್ತು.